ಅಂತಕ್ಕಂಥದ್ದು ಈ ಚಳುವಳಿ ಯಶಸ್ವಿ ಅಂತ ನಾವ್ ಯಾರು ಮರಿಬಾರ್ದು. ಕಟಾವುದಾರಿ ನೂರ ಹದಿನಾಲ್ಕು ಆಗಿರ್ಬೋದು, ಅರವತ್ತೆರಡು ರೂಪಾಯಿ ನೂರ ಎಪ್ಪತ್ತೈದು ರೂಪಾಯಿಯನ್ನ ಚಳುವಳಿ ಮುಖಾಂತರವಾಗಿ ಈ ವರ್ಷ ಎಲ್ಲ ಇಸಿದುಕೊಳ್ಳಿಕ್ಕೆ ಸಾಧ್ಯ. ಆದ್ರೆ ಬೇರೆ ಯಾವ ಭಾಗದಲ್ಲೂ ಸಹಿತ ಇಸಿದುಕೊಳ್ಳಿಕ್ಕೆ ಆಗಿಲ್ಲ. ಮುಖ್ಯವಾಗಿ ಈ ಎಲ್ಲ ಅಹಿತಕರ ಘಟನೆಗೆ ಜಿಲ್ಲಾಡಳಿತವೇ ಅಂತಕ್ಕಂಥದ್ದನ್ನ ನಾವ್ ಯಾರು ಮರಿಬಾರ್ದು. ಯಾಕೆ ಜಿಲ್ಲಾಡಳಿತ ಅನ್ನೋದನ್ನ ನಾನು ಈಗ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಈ ಬೆಂಕಿ ಬೆಂಕಿ ಹಚ್ಚುವ ಕೆಲಸ ರೈತರು ಮಾಡಲ್ಲ, ಜನಸಾಮಾನ್ಯರು ಮಾಡಲ್ಲ. ಬೆಂಕಿ ಹಚ್ಚುವ ಕೆಲಸವನ್ನ ಇಲ್ಲಿ ಕೆಲವು ಜನ ಮಾಡ್ತಾರ. ಯಾರು ಮಾಡ್ತಾರೆ? ಕಾನೂನು ಮತ್ತು ಸುವ್ಯವಸ್ಥೆನ ಯಾರು ವೈಫಲ್ಯಗಳನ್ನ ಮಾಡ್ತಾರೆ ಅಂತ ನಾವು ಅವಲೋಕನ ಮಾಡ್ಕೋಬೇಕಾಗತ್ತೆ. ಈ ಹಿಂದೆಯೂ ಸಹಿತ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಜಿಲ್ಲಾಡಳಿತ ಸರಿಯಾಗಿ ನಿಭಾಯಿಸ್ತಿಲ್ಲ. ಯಾವಾಗ ಅಂತಂದ್ರ ರನ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಪುನರ್ ಪ್ರಾರಂಭ ಮಾಡ್ಬೇಕಂತೇಳಿ ಹೋರಾಟ ನಡೀತು. ಕಾರ್ಮಿಕರು ರೈತರು ಮಾಡ್ತಕ್ಕಂಥ ಹೋರಾಟ ಹೋರಾಟ ಏಳ್ನೂರ ಎಂಬತ್ಮೂರು ದಿನಗಳ ಕಾಲ ನಡೀತು. ಆ ಹೋರಾಟದ ವೇದಿಕೆಯನ್ನ ಹಾಡಗಲೇ ಸುಟ್ರು. ಸುಟ್ಟಿರ್ತಕ್ಕಂಥವ್ರನ್ನ ಯಾರು ಏನು ಕೇಳಿಲ್ಲ. ಅದೇ ಕಾರ್ಮಿಕರ ಮೇಲೆ ಕೇಸ್ ಹಾಕಿದ್ದಾರೆ. ಇವತ್ತು ಅದೇ ರನ್ ಸಹಕಾರಿ ಸಕ್ಕರೆ ಕಾರ್ಖಾನೆ ದುಡಿಯುವಂತ ಕಾರ್ಮಿಕರು ಇವತ್ತು ಕೋರ್ಟಿಗೆ ಹೋಗ್ತಾರೆ. ಸುಟ್ಟವ್ರು ಯಾರು ಅಂತ ಇಡೀ ಜಗತ್ತಿಗೆ ಗೊತ್ತು. ಆದ್ರೆ ಜಿಲ್ಲಾಡಳಿತ ಮೌನವಾಗಿ ಕುತ್ಕೊಂಡು ಇವತ್ತು ಅಷ್ಟ. ಅವತ್ತೇನು ಮೌನವಾಗಿ ಕೂತಿರ್ತಕ್ಕಂಥ ಅಧಿಕಾರಿಗಳೇ ಇವತ್ತು ಮಧ್ಯರಾತ್ರಿಯಲ್ಲೇ ಕಾರ್ಯಾಚರಣೆ ಮಾಡಿದ್ದಾರೆ. ನಮ್ಮೆಲ್ಲ ಮುಖಂಡರನ್ನ ತಗೊಂಡು ಹೋಗಕ್ಕೆ ಮಧ್ಯರಾತ್ರಿ ಕಾರ್ಯಾಚರಣೆ. ಇವತ್ತು ಸಹಿತ ಬೆಂಕಿ ಹಚ್ಚುವಂತ ಕೆಲಸ ನಡೆದಿರ್ತಕ್ಕಂಥದ್ದು ಸಮೀರವಾಡಿ ಸಕ್ಕರೆ ಕಾರ್ಖಾನೆ. ಅಲ್ಲಿ ಕುಮ್ಮಕ್ ಕೊಟ್ಟಿರ್ತಕ್ಕಂಥವ್ರು, ಅಲ್ಲಿ ಬೆಂಕಿ ಹಚ್ಚಲಿಕ್ಕೆ ಪ್ರಯತ್ನ ಪಟ್ಟವ್ರು ಯಾರು ಅನ್ನೋದನ್ನ ನಾವು ಆತ್ಮಾವಲೋಕನೆ ಮಾಡ್ಕೋಬೇಕಾಗಿದೆ. ಅವ್ರ ಏನಪ್ಪಾ ಅಂತಂದ್ರ ಪೆಟ್ರೋಲ ಬೆಂಕಿ ಕಡ್ಡಿ ಬಣಿ ಹಿಂಬಾಲ ತಗೊಂಡ್ ಅಡ್ಡಾಡ್ತಾರ ಅವ್ರು. ಅವ್ರು ಈ ಭಾಗಕ್ಕೆ ಬಂದ್ರಪ್ಪ ಅಂದ್ರ ಪೆಟ್ರೋಲ ಕಡ್ಡಿ ಬಣಿ ಹಿಂಬಾಲ ಇರ್ತಾವ, ಬೆಂಕಿ ಹಚ್ಚತ್ತಾರ ಬೆಂಕಿ ಹಚ್ಚತ್ತಾರ. ರೈತರು ಹೋರಾಟ, ಕಾರ್ಮಿಕರ ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸವನ್ನ ಕೆಲವು ಜನ ಇಲ್ಲಿ ಮಾಡ್ತಾರ. ಹಾಗಾಗಿ ನಾವು ಮೊದಲೇ ಹೇಳಿದೀವಿ, ಇದ್ರ ಹಿಂದೆ ಬಹಳ ದೊಡ್ಡ ಕೈವಾಡ ಇದೆ. ಸಿ I D ತನಿಖೆ ಆಗ್ಬೇಕು ಅಥವಾ ಸಿ ಬಿ I ತನಿಖೆ ಆಗ್ಬೇಕು. ಆ ತಪ್ಪಿತಸ್ಥರು ಯಾರೇ ಇದ್ರು, ಅದು ಅಧಿಕಾರಿ ಆಗಿರ್ಬೋದು ಅಥವಾ ಬೇರೆ ಖಾಸಗಿ ಸಕ್ಕರೆ ಕಾರ್ಖಾನೆಯ ಮಾಲೀಕರಾಗಿರ್ಬೋದು, ಅವ್ರಿಗೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆ ಆಗಬೇಕು ಅಂತೇಳಿ ನಾನು ಈ ಹೋರಾಟದ ವೇದಿಕೆ ಮುಖಾಂತರ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೀನಿ.
ಪ್ರಜೆಯಾಗಿ ಒಬ್ಬ ಈ ದೇಶದ ಪ್ರಜೆಯಾಗಿ ಹೋರಾಟ ಮಾಡೋದು ಸಹಜ. ನ್ಯಾಯ ಕೇಳೋದು, ಆಮೇಲೆ ತಪ್ಪನ್ನು ಮಾಡಿದಂಥ ಸರ್ಕಾರ ಆಗಿರ್ಬೋದು, ಒಂದು ವ್ಯವಸ್ಥೆ ಆಗಿರ್ಬೋದು, ಅಥವಾ ಅಧಿಕಾರಿ ಆಗಿರ್ಬೋದು, ಆ ತಪ್ಪನ್ನು ಮಾಡಿದಾಗ ತಿದ್ದಿ ಹೇಳುವಂಥ ಈ ಪ್ರಜಾಪ್ರಭುತ್ವದ ಹೋರಾಟದ ಒಂದು ಮೂಲ ಅಂಗ. ಆ ಕಾರಣಕ್ಕೆ ನಾವು ನ್ಯಾಯ ಕೇಳುವಾಗ ಅಥವಾ ಬೆಲೆ ಕೊಡ್ರಿ ಅಂದಾಗ ಅವು ಕೇಸ್ಗಳನ್ನು ಹಾಕಿದ್ರು.
ಅಲ್ಲಿ ಎರಡು ಮೂರು ಕೇಸನ್ನು ಹಾಕ್ಯಾರ, ಮೂರು ಕೇಸ್ ಅಲ್ಲ, ಮೂರು ಕೇಸನ್ನ ಪೊಲೀಸ್ನವ್ರು ಹಾಕ್ಯಾರ. ಈಗ ನಿನ್ನೆ ಇದ್ದಕ್ಕಿದ್ದಂಗೆ ನಮ್ಮ ನಮ್ಮ ಗ್ರೂಪ್ನಲ್ಲಿರುವ ಇರ್ತವ ರೈತರು ಇರ್ತಕ್ಕಂಥ ಕೆಲವು ಹತ್ತು ಹುಡುಗರನ್ನ ರಾತ್ರಿ ಬಂಧಿಸಿದ್ರು. ಏಕಾಲಕ್ಕೆ ಬಂಧಿಸಿದಾಗ ಇದೆಲ್ಲ ಜನ ರೈತರ ಮುಖಂಡರೆಲ್ಲ ಸೇರಿ, ಈ ತಾಲೂಕಿನ ರೈತರೆಲ್ಲ ಸೇರಿ ಒಂದು ನ್ಯಾಯಯುತವಾದ ಬೆಲೆ ಕೇಳುವಂಥ ರೈತರಿಗೆ ಈ ರೀತಿ ಹಿಂಸೆಗಳಾಗಬಾರ್ದು. ಅಂದರೆ ಏನೇ ಹೋರಾಟ ಮಾಡುವತ್ನಾಗ, ನ್ಯಾಯ ಕೇಳುವತ್ನಾಗ ಕಾನೂನು ಕೆಳಗಡೆ ನಿಯಮಗಳಿರ್ತಾವೆ. ಆ ನಿಯಮಗಳನ್ನು ಕೆಲವು ವ್ಯಕ್ತಿ ವ್ಯಕ್ತಿಗಳು ವ್ಯಕ್ತಿಗತವಾದಂಥ ಪ್ರಚೋದನೆಕಾರಿಯಾಗಿ ಅಥವಾ ಪ್ರಚೋದನೆ ವಿಷಯಗಳನ್ನು ಅದಕ್ಕೆ ಒಳ್ಳೆಯ ವ್ಯಕ್ತಿಗಳನ್ನ ಅಥವಾ ಹೋರಾಟಗಾರನ ಹೋಲಿಕೆ ಮಾಡಿ ಕೇಸ್ ಹಾಕಿರ್ತಾರೆ. ನಾವು ಅದ ತಪ್ಪು ಕೆಲಸ ಮಾಡುವಂಥವ್ರು, ನಾವು ಹೋರಾಟಗಾರಲ್ಲ. ಆ ದೃಷ್ಟಿಯಿಂದ ನಮ್ಮೇನ ಹತ್ತು ಜನ ರೈತರನ್ನ ನಿನ್ನೆ ಅರೆಸ್ಟ್ ಮಾಡ್ಕೊಂಡಿದ್ರು, ಬಂಧನ ಮಾಡಿದ್ರು. ಹೋರಾಟಗಾರ ನಾವೆಲ್ಲ ಜೈಲಿಗೆ ಬರ್ತೀವಿ, ರೈತರ ಕುಲನೆಲ್ಲ ಜೈಲಾಗಿರ್ತೀವಿ. ಮತ್ತು ಈ ರೀತಿ ನೀವು ಹಿಂಸೆ ಮಾಡಿದ್ರೆ ನಮಗೆಲ್ಲ ಇದು ಸರಿಯಾದಂಥ ವ್ಯವಸ್ಥೆ ಅಲ್ಲ.
ಇವತ್ತು ನಾವು ಅನ್ನ ಬೆಳೆಯುವಂಥವ್ರು ಯಾರು ಜಾತಿಗೆ ಸೀಮಿತ ಅಲ್ಲ, ಪಕ್ಷಕ್ಕೆ ಸೀಮಿತ ಅಲ್ಲ, ದೇಶ ಕಾಯೋರು ಅಷ್ಟೇ, ಅನ್ನ ಬೆಳೆಯೋರು ಅಷ್ಟೇ. ಅಲ್ಲಿ ಸೈನಿಕರು, ಇಲ್ಲಿ ಕೃಷಿಕರು, ಇವ್ರು ಯಾರು ಜಾತಿ ನೋಡಂಗಿಲ್ಲ. ಇವ್ರಿಗೆ ಜಾತಿ ಇಲ್ಲ. ಜಾತಿ ಜಾರ್ಕರ್ತ ಇವ್ರಿಗೆ ಇದ್ರ ಬ್ಯಾರೆದವ್ರಿಗೆ ಅನ್ನ ಬೆಳೆದು ಕೊಡ್ತಿದ್ದಿಲ್ಲ. ಇಡೀ ದೇಶಕ್ಕೆ ಅನ್ನ ಬೆಳೆದು ಕೊಡುವಂತ ಶಕ್ತಿ ಇದು. ಈ ಶಕ್ತಿ ಮುಂದೆ ಯಾವ ಶಕ್ತಿನೂ ಇಲ್ಲ. ಅರ್ಥ ಮಾಡ್ಕೋಬೇಕು. ರೈತರ ತಂಟೆಕ್ಕ ಯಾರು ಕಾರ್ಖಾನೆ ಮಾಲೀಕರ ಇರ್ಬೋದು, ಇಲ್ಲ ಸರ್ಕಾರ ಇರ್ಬೋದು, ಸರ್ಕಾರಿ ಅಧಿಕಾರಿಗಳು ಇರ್ಬೋದು, ಯಾರು ಬರಬಾರ್ದು ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತಾನೆ. ಅಕಸ್ಮಾತ್ ಬಂದ್ರೆ ನಿಮ್ ಪರಿಸ್ಥಿತಿ ಬಿಡಗಾ ಬಿಡಗಾಸ್ತತೆ ಅಂತಕ್ಕಂಥದ್ದು ಈ ಸಭೆ ಮುಖಾಂತರ ಹೇಳ್ತಾನೆ.
ಆ ಕರ್ಕೊಂಡು ಹೋದ್ರು. ಒಂದ್ ಸ್ವಲ್ಪ ಹೆಣ್ಮಕ್ಳು ನಮ್ಮ ಮನೆಯವ್ರೆಲ್ಲ ಫ್ಯಾಮ್ಲಿ ಕೊಡ್ತೀವಿ ಮಗ್ಳಿಗೆ ಸುತ್ತಮುತ್ತನವ್ರಿ. ಅವರು ನಮ್ ಕೇಸ್ ಆಗೈತ್ರಿ, ಒಯ್ಯಬೇಕಂದ್ರಿ. ನಾವು ಅವಶ್ಯ ನಮ್ಮ ಅಣ್ಣಾರದು ಹಾಗಾದ್ರೆ ಒಯ್ರಿ ಏ ಮನಿ ಒಳಗರಿ ಪಾಪ ಅನ್ಬಾರ್ದ್ರಿ. ಯಾಕಂದ್ರ ಮತ್ತೆ ಸ್ವಲ್ಪ ಭಯ ಆಗೋದ್ರಿ ಹೆಣ್ಮಕ್ಳಿಗೆ. ಏನಾನ ಮನ್ಯಾಗ ಏನ್ ತೊಂದ್ರೆ ಆಗಿಲ್ರಿ. ಅಲ್ಲಿಂದ ತಂದಿರಿ ಕುಣ್ಸಿದ್ರಿ, ಇಲ್ಲೂ ಏನ್ ಬಡ್ದಿಲ್ರಿ ನಮ್ಮನ್ನ. ಅಲ್ಲಿಯೂ ಮಾಲಿಂಪುರಕ್ಕೆ ಕರ್ಕೊಂಡ್ ಹೋದ್ರಿ. ನಮಗ್ ಸ್ವಲ್ಪ ಭಯ ಅನಿಸ್ತ್ರಿ. ಆದ್ರ ಅವ್ರ ಅಲ್ಲಿ ಹೋಗಿ ಎಲ್ಲ ಎನ್ಕ್ವೈರಿ ಮಾಡ್ರಿ, ಎನ್ಕ್ವೈರಿ ಮಾಡಿ ಎಸ್ ಪಿ ಅವರು ಮಾತ್ರ ಬೆಸ್ಟ್ ಅದಾರಿ. ಅವರು ಏನ್ ಪಿ ಎಸ್ ಐ ಅವರು ಏನೂ ಅನ್ನಿಲ್ರಿ. ಅವ್ರು ಕೇಳಿರಿ ಎಲ್ಲಾ ತರ, ನಿಮ್ಗೆ ಏನೂ ಆಗಂಗಿಲ್ಲ, ಒಳ್ಳೇದಾಕೈತಿ ಅಂದ್ರು. ನಿಮ್ ಜಯ ಚಲೋ ಐತಾರ, ಎಲ್ಲ ಒಳ್ಳೇದಾಕೈತಿ ಅಂದ್ರಿ. ಅಣ್ಣನ ಅಲ್ಲಿಂದ ಮಾತ್ರ ರಾತ್ರಿ ಬೆಳತನ ವ್ಯವಸ್ಥೆ ಮಾಡ್ಯಾರ.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.